ವಿಪರೀತ ಕಾಲು ನೋವು, ಮಂಡಿ ನೋವು ಅಂತೇಳಿ ಕುಂಟಿ ಓಡಾಡೋ ಅಂಥ ಅಜ್ಜ ಅಜ್ಜಿಯರಾದರೂ ಕೂಡ ಜಿಗಿದು ಓಡ್ತಾರೆ. ಅಷ್ಟು ನೋವು ಅನ್ನೋದು ನಿವಾರಣೆ ಆಗುತ್ತೆ ಈ ಒಂದು ಸಿಂಪಲ್ ಆಗಿರೋವಂಥ ಟಿಪ್ಪನ್ನು ಫಾಲೋ ಮಾಡಿದ್ರೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಸಿಗುವಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಬಳಸಿ ವಿಪರೀತ ಮಂಡಿ ನೋವು, ಕಾಲು ನೋವಿದ್ರೆ ಯಾವ ಥರ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಸ್ವಲ್ಪ ಹೋಮ್ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಅಜ್ವಾನ್ ಅಂತ ಕೂಡ ಕರೀತಾರೆ. ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇಟ್ಕೊಂಡಿರ್ತಾರೆ. ಏನಕ್ಕೆ ಅಂತಂದರೆ ಇದು ಜೀರ್ಣಕ್ರಿಯೆಗೆ ತುಂಬಾ ಸಹಾಯಕ ಆಗುತ್ತೆ ಅಂತೇಳಿ. ಅದೇ ರೀತಿ ಇದನ್ನು ಬಳಸಿಕೊಂಡು ನೋವನ್ನು ಕೂಡ ನಿವಾರಣೆ ಮಾಡ್ಕೊಳ್ಬಹುದು. ಯಾವ ಥರ ಅಂತೇಳಿ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಪ್ಲೇಟಲ್ಲಿ ಒಂದು ಸ್ಪೂನ್ ಆಗುವಷ್ಟು ಓಂ ಕಾಳುಗಳನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನು ತೊಗೊಂಡು ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ. ಮತ್ತು ಮೆಣಸನ್ನು, ಕರಿ ಮೆಣಸನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಲವಂಗ ಸ್ವಲ್ಪ, ಶುಂಠಿ ಒಂದು ಚೂರೇ ಚೂರು ಶುಂಠಿನ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನನ್ನು ಕೂಡ ತೊಗೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಸ್ಕಿಪ್ ಮಾಡಿದ್ರೆ ಮಾಹಿತಿ ಸರಿಯಾಗಿ ತಿಳಿಯೋದಿಲ್ಲ ಮತ್ತು ನಿಮಗೆ ಸಂದೇಹಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನಿಲ್ಲಿ ಒಂದು ಕುಟಾಣಿನ ತೊಗೊಂಡು ಅದರೊಳಗೆ ಸ್ವಲ್ಪ ಶುಂಠಿ, ಅದ್ರ ಜೊತೆಗೆ ಕಪ್ಪು ಕರಿಮೆಣಸು ಮತ್ತು ಬೆಳ್ಳುಳ್ಳಿ, ಲವಂಗ ಇಷ್ಟನ್ನು ಹಾಕಿ ಇದನ್ನು ತರಿ ತರಿಯಾಗಿ ಕುಟ್ಕೋಬೇಕಾಗುತ್ತೆ. ಫುಲ್ಲು ನುಣ್ಣಕ್ಕಲ್ಲ, ತರಿ ತರಿಯಾಗಿ ನೋಡಿ, ಲೈಟಾಗಿ ಈ ಥರ ಕುಟ್ಕೊಂಡ್ರೆ ಆಯಿತು. ಇದರಿಂದ ಇದ್ರ ಸತ್ವನ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಬೆಳ್ಳುಳ್ಳಿ ಆಗಿರ್ಬೋದು ಅಥವಾ ಶುಂಠಿ ಆಗಿರ್ಬೋದು, ಮತ್ತು ಮೆಣಸು, ಲವಂಗ ಇದೆಲ್ಲ ಉತ್ತಮವಾಗಿ ಈ ಮಂಡಿ ಮತ್ತು ಕಾಲಿನ ನೋವಿಗೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ನೋಡಿ, ಇವಾಗ ನಾನು ಸ್ಟವನ್ನು ಹಚ್ಕೊಂಡಿದ್ದೀನಿ. ಒಂದು ಚಿಕ್ಕ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ಅನ್ನೋದು ಈ ಉರಿಯೂತ ಅದೆಲ್ಲ ಕಡಿಮೆ ಮಾಡುತ್ತೆ. ಇದರಲ್ಲಿ ಒಳ್ಳೆಯ ಒಂದು ಸತ್ವಗಳಿರುತ್ತೆ. ಇದರಿಂದ ಮಂಡಿ ನೋವು ಅನ್ನೋದು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಕಾಲಿನ ನೋವೆಲ್ಲ ತುಂಬ ಬೇಗ ಕಮ್ಮಿ ಆಗುತ್ತೆ. ಏನಾದರೂ ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇಲ್ಲ ಅಂತಂದರೆ ನೀವು ಕೊಬ್ಬರಿ ಎಣ್ಣೆ ಬೇಕಿದ್ದರೂ ನೀವು ಬಳಸ್ಕೋಬೋದು. ನೋಡಿ, ಎಣ್ಣೆ ಜೊತೆಗೆ ಕುಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಮೆಣಸು, ಲವಂಗ, ಶುಂಠಿ ಇಷ್ಟನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಹೋಮ್ಕಾಳು ಮತ್ತು ಅರಿಶಿನದ ಪುಡಿ ಇದನ್ನು ಹಾಕಿ ಸಣ್ಣ ಉರಿನಲ್ಲಿ ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಇದ್ರ ಸತ್ವ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಕಾಯಿಸ್ಕೋಬೇಕಾಗತ್ತೆ. ಇದ್ರ ಮಧ್ಯದಲ್ಲಿ ನೋಡಿ, ನಾನಿಲ್ಲಿ 3 ಕರ್ಪೂರವನ್ನು ತೊಗೊಂಡಿದ್ದೀನಿ. ಕರ್ಪೂರನ ತೊಗೊಂಡು ಅದನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಈ ಒಂದು ಆಯಿಲ್. ಹೆಚ್ಚಿನ ಹಣವನ್ನು ನೀಡಿ ಹಣವನ್ನು ವ್ಯರ್ಥ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಹೊರಗಡೆ ಈ ರೀತಿಯ ನೋವು ನಿವಾರಕ ತೈಲಗಳನ್ನ ಖರೀದಿಸಬೇಕು ಅಂತಂದರೆ ಅದು ಬೆಲೆ ಕೂಡ ದುಬಾರಿ ಇರುತ್ತೆ, ಅದ್ರ ಜೊತೆಗೆ ಫಲಿತಾಂಶ ಕೂಡ ಸಿಗೋದಿಲ್ಲ. ಅದ್ರ ಬದಲಿಗೆ ಈ ರೀತಿ ಮನೆಯಲ್ಲೇ ತಯಾರಿಸ್ಕೊಂಡು ಒಂದು ವಾರ ಬಳಸಿ ನೋಡಿ, ನಿಮಗೆ ಫಸ್ಟ್ ಟೈಮ್ ಬಳಸ್ತಾನೆ ಒಳ್ಳೆ ಫಲಿತಾಂಶ ಅನ್ನೋದು ಖಂಡಿತವಾಗ್ಲೂ ಬಂದಿರುತ್ತೆ. ನೋಡಿ, ಇದನ್ನು ಪುಡಿ ಮಾಡಿಕೊಂಡು ಕರ್ಪೂರನ ಅದ್ರ ಜೊತೆಗೆ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಬೆಂದಿದೆ, ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದ್ರ ಸತ್ವ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡಿದೆ. ಇವಾಗ ಇದನ್ನು ಸ್ಟವನ್ನು ಆಫ್ ಮಾಡ್ಕೊಂಬಿಟ್ರೆ ಇದು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೇ ನಾವು ಇದನ್ನು ಬಳಸಬೇಕಾಗುತ್ತೆ. ಇದರಲ್ಲಿ ಬಳಸಿರೋವಂಥದ್ದೆಲ್ಲ ತುಂಬಾ ಒಂದು ನೈಸರ್ಗಿಕವಾಗಿ ಮನೆಯಲ್ಲೇ ಸಿಗುವಂತಹ ವಸ್ತುಗಳು ಮತ್ತು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಫಲಿತಾಂಶ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಯಾರಿಗೆಲ್ಲ ವಿಪರೀತ ಕಾಲು ನೋವು, ಮಂಡಿ ನೋವು ಅಂತಿರ್ತಾರೆ ಅವ್ರಿಗೆಲ್ಲ ತಪ್ಪದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ಸ್ಟವನ್ನು ಆಫ್ ಮಾಡಿ ಸ್ಟವ್ವಿಂದ ನೋಡಿ ಇಳಿಸಿದಾಗಿದೆ. ಇವಾಗ ಈ ಒಂದು ತೈಲವನ್ನು ಏನು ಮಾಡಬೇಕು, ಶೋಧಿಸ್ಕೋಬೇಕಾಗತ್ತೆ. ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಟ್ಲನ್ನು ತಗೊಂಡು ಅದ್ರ ಮೇಲೆ ಈ ರೀತಿ ಒಂದು ಬಟ್ಟೆನಾದರೂ ಬೇಕಿದ್ರೂ ನೀವು ಹಾಕಿ ಶೋಧಿಸ್ಕೋಬೋದು, ಅಥವಾ ಈ ರೀತಿ ಫಿಲ್ಟರ್ನಲ್ಲಾದರೂ ಶೋಧಿಸ್ಕೋಬೋದು. ನೋಡಿ, ಎಣ್ಣೆ ಅನ್ನೋದು ಸಿದ್ಧ ಆಗಿದೆ, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದು ಸ್ವಲ್ಪ ಬಿಸಿ ಬಿಸಿ ಬೆಚ್ಚಕ್ಕಿರಬೇಕಾದ್ರೇ ಬಳಸಿದ್ರೆ ತುಂಬ ಚೆನ್ನಾಗಿ ಫಲಿತಾಂಶ ಅನ್ನೋದು ಬರುತ್ತೆ. ಬಳಸೋ ವಿಧಾನ ಹೇಗೆ ಅಂತೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಗೋಧಿ ಹಿಟ್ಟನ್ನು ತೊಗೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ತೀಡ್ಕೋಬೇಕಾಗುತ್ತೆ ಉದ್ದಕ್ಕೆ, ಈ ರೀತಿ ಸ್ವಲ್ಪ ದಪ್ಪ ದಾರದ ಥರ ಇದನ್ನು ಈ ಥರ ತೀಡ್ಕೋಬೇಕಾಗತ್ತೆ. ನಂತರ ನೋಡಿ, ತುಂಬ ಮಂಡಿ ನೋವಿರುತ್ತೆ ಕೆಲವ್ರಿಗೆ, ವರ್ಷಾನುಗಟ್ಲೆ ಇರುತ್ತೆ. ವಯಸ್ಸಾದವ್ರಿಗಂತೂ ಕುತ್ಕೊಂಡ್ರೆ ಮೇಲೆದ್ದೇಳಕ್ಕಾಗಲ್ಲ, ಆ ಥರ ಪೇಯ್ನ್ ಇರುತ್ತೆ. ಈ ಸಮಸ್ಯೆಯಿಂದ ತುಂಬಾ ಬಳಲುತ್ತಾ ಇರ್ತಾರೆ. ಅದ್ರ ಜೊತೆಗೆ ತುಂಬ ವರ್ಷಗಳಿಂದ ಟ್ರೀಟ್ಮೆಂಟ್ ಕೂಡ ತಗೊಳ್ತಾ ಇರ್ತಾರೆ, ಫಲಿತಾಂಶ ಅನ್ನೋದು ಸಿಕ್ಕಿರಲ್ಲ. ಅಂಥವ್ರು ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ. ನೋಡಿ, ಗೋಧಿ ಹಿಟ್ಟನ್ನ ಈ ರೀತಿ ಮಂಡಿ ಸುತ್ತಲೂ ಕೂಡ ಹಾಕೋಬೇಕಾಗುತ್ತೆ. ಹಾಕೊಂಬಿಟ್ಟು ಅಂದರೆ ಈ ಎಣ್ಣೆನ ನಾವು ಒಳಗಡೆ ಈ ರೀತಿ ಹಾಕಬೇಕು. ಎಣ್ಣೆ ಅನ್ನೋದು ಮಂಡಿ ಮೇಲೆ ಬಿಸಿ ಬಿಸಿ ಎಣ್ಣೆ ಬೆಚ್ಚಕ್ಕಿರಬೇಕಿದು. ಇದು ಮಂಡಿ ಮೇಲೆ ಎಣ್ಣೆ ಅನ್ನೋದು ಸ್ವಲ್ಪ ಹೊತ್ತು ನಿಲ್ಲಬೇಕು. ಇದೇನಾಗುತ್ತೆ, ಅಲ್ಲಿರೋ ನೋವನ್ನೆಲ್ಲ ಚೆನ್ನಾಗಿ ಎಳೆಯುತ್ತೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಒಂದು ರೆಮಿಡಿಯನ್ನು ಮಾಡಿ ಮಲಗಿಬಿಟ್ಟು ಬೆಳಗ್ಗೆ ಎದ್ದಾಗ ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ ನೋವೆಲ್ಲ ನಿವಾರಣೆ ಆಗುತ್ತೆ. ನೋಡಿ, ಈ ಥರ ಪಟ್ಟಿ ಥರ ಹಾಕಿ ಬಿಟ್ಬಿಡಬೇಕು. ನಂತರ ಅದನ್ನು ಒಂದು ಅರ್ಧ ಗಂಟೆಗಳ ಕಾಲ ಬಿಡಿ. ನಂತರ ಅಲ್ಲಿ ಗೋಧಿ ಹಿಟ್ಟನ್ನು ತೆಗೆದ್ಬಿಟ್ಟು ಎಣ್ಣೆ ಅಂಶ ಇರುತ್ತಲ್ಲ ಅದನ್ನು ಕಾಲಿಗೆ ಮಸಾಜ್ ಮಾಡಿ ಒಂದು ಬಟ್ಟೆನ, ಹಳೇದಾಗಿರೋವಂಥ ಬಟ್ಟೆ ಇರುತ್ತಲ್ಲ ಅದನ್ನು ಸುತ್ತಿ ಮಲಗಿಬಿಡಿ. ಬೆಚ್ಚಕ್ಕೆ ಹಾಗೇನೆ ಇರುತ್ತೆ. ಈ ಒಂದು ಎಣ್ಣೆ ನೋವನ್ನೆಲ್ಲ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆದಷ್ಟು ಬೇಗ ನೋವೆಲ್ಲ ನಿವಾರಣೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all.